ಸೊ ನನಗೆ ಆ್ಯಸ್ ಅ ಗರ್ಲ್ ಏನು ಕನೆಕ್ಟ್ ಆಯಿತು ಅಂದರೆ, ಒಂದು ಕಡೆ ಫ್ಯಾಮಿಲಿ, ಒಂದು ಕಡೆ ಪ್ರೀತಿಸಿರೋ ಹುಡುಗ, ಅವರಿಬ್ಬರು ಮಧ್ಯ ಯಾವ ಥರ ಇರುತ್ತೆ, ಫ್ಯಾಮಿಲಿಯಿಂದ ಪ್ರೆಷರ್ ಬಂದರೆ ಹೆಂಗಿರುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಅದು ಸಿಕ್ಕಾಪಟ್ಟೆ ಕನೆಕ್ಟ್ ಆಯಿತು. ಸೊ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಲವ್ ಮಾಡಿದ್ದಾರೆ, ಯಾರೂ ಭಯ ಪಡಬಾರ್ದು. ಕರೆಕ್ಟಾಗಿ ನಿಯತ್ತಾಗಿ ಲವ್ ಮಾಡಿದ್ರೆ ಲವ್ ಏನೂ ಆಗಲ್ಲ, ಎಲ್ಲ ಚೆನ್ನಾಗಿರ್ತಾರೆ.
ಸರ್, ಆಗ್ಲೇ ಮಾತಾಡ್ಸಿದ್ರೆ ಮಾತಾಡಿಲ್ಲ, ನೀವು ಬಂದ ತಕ್ಷಣ ಭೀಮ್ ಬಲ ಬಂತು ಅವರಿಗೆ.
ಮೂವಿ ತುಂಬ ಚೆನ್ನಾಗಿದೆ. ಮೂವಿ ವರ್ಕ್, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ. ಸೊ ಅವಾಗೆ ಬಂದು ಮಾತಾಡಿದೆ, ಮಾತಾಡೋದನ್ನೆಲ್ಲ ಹೇಳ್ದೆ. ಮುಂದೆ ಮಾತಾಡೋಕೆ ಒಂದು ಸ್ವಲ್ಪ ಭಯ ಆಗ್ತಾದೆ. ಲವ್ ಮಾಡ್ ಲವ್ ಮಾಡಿದ್ಮೇಲೆ ಧೈರ್ಯ ಬಂತು, ಬಟ್ ನಿಮ್ಮ ಮುಂದೆ ಭಯ ಆಗ್ತಾ ಇದೆ. ಬಟ್ ಟೀಮ್ ಎಲ್ಲ ಸಖತ್ತಾಗಿ ವರ್ಕ್ ಮಾಡಿದೆ. ಸ್ಟೋರಿ ಎಲ್ಲ ಸಖತ್ ಸಿಂಕ್ ಆಗಿದೆ. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.
So one more couple. Oh, Rachana, Naveen. ದಯಮಾಡಿ ಮಧ್ಯೆ ಓಡಾಡೋರು ಸ್ವಲ್ಪ ನೋಡ್ಕೊಳ್ಳಿ, ಕ್ಯಾಮ್ರಾ ಪ್ಯಾನ್ ಆಗಿದೆ, ಪ್ಲೀಸ್.
ನಾನು ಹೇಳ್ತೀನಿ ಏನಂದ್ರೆ, ಮೂವಿ ನೋಡಕ್ ಮುಂಚೆನೆ ನಾವು ಭೀಮಾ ಸಿನಿಮಾಗೆ ಇಂಟರ್ವ್ಯೂಗೆ ಬಂದಾಗ ಸರ್ ಒಂದು ಮಾತು ಹೇಳಿದ್ರು ನಮ್ಮಿಬ್ರಿಗೂ, ಇದನ್ನ ಕಟ್ ಮಾಡದೆ ಟೆಲಿಕಾಸ್ಟ್ ಮಾಡಬೇಕು ಅಂತ ಹೇಳಿ ವಾರ್ನಿಂಗ್ ಕೊಟ್ಟು ಪೋಸ್ಟ್ ಮಾಡಿಸಿದ್ರು. ಏನಂದ್ರೆ, ಆ, ಈ ಏಜಲ್ಲಿ ಆಗುವಂಥ ಪ್ರೀತಿ ಇನ್ಫ್ಯಾಚುಯೇಷನ್ ಇರ್ಬೋದು, ಮತ್ತೊಂದು ಮತ್ತೊಂದು ಏನೇ ಇದ್ರು ಮನ್ಸು ಯಾವಾಗಲೂ ಮಗು ಥರನೇ ಇರಬೇಕು ಅನ್ನೋ ಒಂದು ಕಿವಿ ಮಾತು ನಮ್ಮೆಲ್ರಿಗೂ ಹೇಳಿದ್ರು ಸರ್. ಸೊ ಅದ್ರ ಮುಖಾಂತರ ಈ ಮೂವಿ ನೋಡಿದಾಗ ನಿಜವಾಗ್ಲೂ ಮನ್ಸಿಗೆ ತುಂಬಾನೇ ಟಚ್ ಆಯ್ತು movie. I am really happy because Kannada movie after Bheema ನಾನು ಮತ್ತೆ ಇವಾಗ ಈ ಮೂವಿನೇ ನೋಡಿದ್ದು. ಸೊ ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು. ನಾನು ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಕನ್ನಡ ಸಿನಿಮಾನ ಬಂದು ಥಿಯೇಟರ್ಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಮೂವಿ ತುಂಬ ಚೆನ್ನಾಗಿದೆ. ಅದು ಸರ್ ಸಪೋರ್ಟ್ ಮಾಡ್ತಾರೆ ಅಂತ ಚೆನ್ನಾಗಿರಬೇಕು. ಅಷ್ಟೇ ನನಗೆ ಜಾಸ್ತಿ ಮಾತಾಡಕ್ಕೆ. Thank you.
Marriage. Congratulations for each and every one. ಪ್ರತಿಯೊಬ್ಬರಿಗೂ, ಆಡಿಯನ್ಸಲ್ಲಿರೋರು ನೀವು ಪ್ಲಸ್ ಬ್ಯೂಟಿಫುಲಿ ಆ್ಯಕ್ಟೆಡ್. ಯೂಶಲ್ ಆಗಿ ನಾನು ಎಮೋಷ್ನಲ್ ಅಲ್ಲ, ನಾನು ಯಾವುದಕ್ಕೂ ಅಳೋದಿಲ್ಲ. ಬಟ್ ನಮ್ಮ ಹಸ್ಬೆಂಡ್ ಇವತ್ತು ಅವ್ರು ಅಳೋದು ನೋಡಿ ನಂಗೆ ಅಳು ಬಂತು. It was very, very, very beautifully executed and thank you so much and congratulation. Thank you for everyone. ಇಷ್ಟು ಜನ ಬರ್ತೀರಾ ಅಂತಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಚುಲಿ ನಾನೇ ಬರ್ತೀನಿ ಅಂತಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತಿಲಕ್ ನನ್ನ ಕರೆದ.
ಇಷ್ಟ ಇಲ್ಲ ಇದು ಅಂದ್ರೆ ಬಂದು ಈ ಸಿನಿಮಾ ನೋಡಿ. Because ಯಾಕೆಂದ್ರೆ ನೀವು ಐದು ನಿಮಿಷ ಕೇಳ್ಬೋದು ಅವ್ನು ಯಾರು ಇವ್ನು ಯಾರು ಅಂತ. ಅವ್ರು ಮಾಡೋ ಸಫರ್ ಇದೆಯಲ್ಲ, ಲೈಫ್ ಲಾಂಗ್ ಮಾಡೋ ಸಫರ್ ಇದೆಯಲ್ಲ, ಆ ರಫರ್ ತುಂಬಾ.
ತುಂಬ ತುಂಬ ಅಂದರೆ ತುಂಬ ಹರ್ಟ್ ಆಗುತ್ತೆ. Because ನಾವು ಲವ್ ಮಾಡಿರೋದು, ನಮ್ದಿನ್ನ ಮದುವೆ ಆಗಿಲ್ಲ, ಬಟ್ ಒಂದೇ ಮನೇಲಿ ಇದೀವಿ. ಯಾಕೆಂದರೆ ಎಷ್ಟು ಪ್ರಾಬ್ಲಮ್ ಮಾಡಿದ್ರು ನಮ್ಗೊಂದು ನಮ್ಮ ಲವ್ ಮ್ಯಾರೇಜ್ ಗೊತ್ತು, ಲವ್ ಮಾಡ್ತಿರೋದು ಗೊತ್ತಾದಾಗ ಅಂದರೆ ನಮ್ಮ ಎಜುಕೇಷನ್ ಕೂಡ ಪ್ರಾಬ್ಲಮ್ ಆಯಿತು. ನಾನು ಕೂಡ ಇಂಡಸ್ಟ್ರಿಯಲ್ ಡೈರೆಕ್ಟರ್ ಆಗಬೇಕು, ಆ್ಯಕ್ಟರ್ ಆಗಬೇಕಂತ ಅವಾಗಿನೂ ಜಸ್ಟ್ ಬೇಸ್ಮೆಂಟ್ ಆಗ್ತಾಯಿದೆ, ಅದಕ್ಕೂ ಕೂಡ ಅವರು ಇದಾಕೋದ್ರು. ಬಟ್ ಬಿಡಲ್ಲ, ಇದೇ ಥರ ನೆಕ್ಸ್ಟ್ ಸ್ಟೇಜಲ್ಲಿ ನಾನು ನಿಂತ್ಕೊಂತೀನಿ. ನಾನು ಸೇಮ್ ರಂಜನ್ ಬ್ರೋ ಯಾವ ಥರ ನಿಂತಿದ್ದಾರೆ ಅದೇ ಥರ ನಾನು ಹೀರೋ ಆಗಿ ನಿಂತಿರ್ತೀನಿ. ನನ್ನ ಪಕ್ಕದಲ್ಲಿ ಮ್ಯಾಮ್ ಹೇಗೆ ನಿಂತಿದ್ದಾರೆ, ನನ್ನ ಪಕ್ಕದಲ್ಲಿ ನನ್ನ ವೈಫೇ ನನ್ನ ಮೂವಿಗೆ ಹೀರೋ ಆಗಿ ನಿಂತಿ ಹೀರೋಯಿನ್ ಆಗಿ ನಿಂತಿರ್ತಾಳೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಬಟ್ ಬ್ರೋ ಆದರೂ.
ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. ಆ, ನೀವೇನಾದ್ರೂ ಮಾತಾಡ್ತೀರಾ? ಓಕೆ,
ನನ್ಗೆ ಏನು ಇವಾಗ ಮೂವಿ ನೋಡಿದೆ, ಸೇಮ್ ಸಿಚುಯೇಷನ್ ನನ್ನ ಲೈಫಲ್ಲಿ ಆಗಿದೆ, ಸೇಮ್ ಸಿಚುಯೇಷನ್ ನಾನು ಅನುಭವಿಸಿದ್ದೀನಿ. ಬಟ್ ನಿಜವಾಗ್ಲೂ ಮೂವಿ ಮಾತ್ರ super. Thank you so much.
thank you. So ನಾವು ಅಂದ್ಕೊಳ್ತೀವಿ ಆ, ಈ ರೀತಿ ಘಟನೆಗಳಾಗೋದಿಲ್ಲ ಅಂತ ಹೇಳಿ, ಆದ್ರೆ ಅವರೇ ನಿಜ ಜೀವನದಲ್ಲಿ ಅನುಭವಿಸಿ ಇಲ್ಲಿ ಬಂದು ಹೇಳಿದಾಗ ಮತ್ತೆ ಭಾವುಕತೆ ಕಾಡುತ್ತೆ. ಸರ್ ಬನ್ನಿ ರವಿ ಅವರೇ.
ಮೂವಿ ತುಂಬ ಅದ್ಭುತವಾಗಿದೆ. ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ತೆಲುಗು ಮೂವಿ ನೋಡಿದ್ವಿ, ಒಳ್ಳೆ ರೆಸ್ಪಾನ್ಸಲ್ಲೂ ಒಳ್ಳೆ ಖುಷಿ ಆಯಿತು. ನಮ್ಮ ವಿಜಯಪುರದಿಂದ ಶಿಡ್ಲಘಟ್ಟದಿಂದ ಎಲ್ಲ ಹೋಗಿ ನೋಡಿದ್ವಿ. ನಮ್ಮ ಆಲ್ ಟೀಮು, ಈ ಟೀಮು ಒಳ್ಳೆ ಆಲ್ the best ಆಗಲಿ. ಈ ಲವ್ ರೆಡ್ಡಿನ ಫಿಲಮು ಕಾಂತಾರ ರೇಂಜ್ಗಿಂತ ಒಂದು ಮಟ್ಟಕ್ಕೆ ಜಾಸ್ತಿ ಆಗಲಿ ಅಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ಮೂವಿ ನೋಡ್ತಾ ಇದ್ರೆ ನಂಗೆ ತುಂಬಾನೇ ಲಾಸ್ಟಲ್ಲಿ ಇವ್ರನ್ನ ಹೊಡಿಬೇಕು ಅಂತ ಅನ್ನಿಸ್ತು. ಸೊ ಪೇರೆಂಟ್ಸು ಸರ್ ಸರ್ ನೀವು ಇನ್ಮೇಲೆ ಸೆಕ್ಯೂರಿಟಿ ಇಪ್ಪತ್ತೆರಡನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ, ಇನ್ಮೇಲೆ ನೀವು ಆಚೆ ಕಡೆ ಓಡಾಡ್ಬೇಕಾದ್ರೆ ಸೆಕ್ಯೂರಿಟಿ ಇಟ್ಕೊಂಡು ಓಡಾಡಿ. ಸೊ ನಾನು ತಮಾಷೆಗೆ ಹೇಳ್ತಾ ಇಲ್ಲ, ನಾನು ತಮಾಷೆಗೆ ಹೇಳ್ತಾ ಇಲ್ಲ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆಕ್ಟಿಂಗ್ ಅಂತ ಅನ್ಸೋದೇ ಇಲ್ಲ. ಸೊ ನೋಡ್ತಾ ಇದ್ರೆ ಅವ್ರ ಪಾತ್ರನ, ಇಂಥ ತಂದೆನ ನಾವು ಇಡಬಾರ್ದು, ಇಟ್ಕೊಂಡು ಇಟ್ಕೊಂಡು ಹೊಡಿಬೇಕು ಅಂತ ಅನ್ಸುತ್ತೆ. ಸೊ ಅವರು ಪಾತ್ರ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಸರ್, ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನೀವು ಸೆಕ್ಯೂರಿಟಿ ಇಲ್ದಿರ ಓಡಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಸರ್. ಈಗಾಗಲೇ ನಿಮ್ಗೆ ಅನುಭವ ಆಗಿರುತ್ತೆ. ಮತ್ತೆ ಆ, ನಿಮ್ಮ ಹತ್ರ ಎಲ್ಲರ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತ ಅಂತ ಏನಪ್ಪಾ ಅಂತ ಅಂದ್ರೆ, ಇಪ್ಪತ್ತೆರಡನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ. ಸೊ ಹೊಸ ಟೀಮು, ನಾನು ಯಾರು ಅಂತ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಸೊ ಈ ಟೀಮ್ಗೂ ನನಗೂ ಸಂಬಂಧ ಇಲ್ಲ. ಆದ್ರೂ ಸಹ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಹೊಸ ಟೀಮು ಮೂವಿ ತುಂಬಾ ಕಷ್ಟಪಟ್ಟು ಅವ್ರು ಮಾಡಿರ್ತಾರೆ. ಸೊ ಪ್ರತಿಯೊಬ್ರು ಸಹ ನಿಮ್ಮ ಮೊಬೈಲ್ ಸ್ಟೇಟಸ್ ಹಾಕೊಳ್ಳಿ, ನಿಮ್ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಹೇಳಿ ಮೂವಿ ಬಂದು ನೋಡಿ ಅಂತ ಹೇಳ್ಬಿಟ್ಟು. ಇನ್ನ ಪೇರೆಂಟ್ಸ್ ವಿಚಾರಕ್ಕೆ ಬಂದ್ರೆ, ತಂದೆ ತಾಯಿಗಳು ಮಗುವನ್ನ ಚಿಕ್ಕ ವಯಸ್ಸಿಂದ ಬೆಳೆಸ್ತಾರೆ. ಅವ್ರು ಏನ್ ಬೇಕೋ, ಸ್ಟಿಕ್ಕರ್ ಬೇಕಾ, ಬಟ್ಟೆ ಬೇಕಾ, ಚಪ್ಪಲಿ ಬೇಕಾ, ಏನ್ ಬೇಕೋ ಪ್ರತಿಯೊಂದು ಸಹ ಕೊಡಿಸ್ತಾರೆ. ಆದ್ರೆ ಪ್ರೀತಿ ವಿಷಯಕ್ಕೆ ಬಂದಾಗ ಮಾತ್ರ ಜಾತಿ, ಕುಲ, ಆಸ್ತಿ, ಅಂತಸ್ತು ಅಂತ ನೋಡ್ತಾರೆ. ಆದ್ರೆ ಮಗು ಸಂತೋಷವಾಗಿರೋದನ್ನ ಮಾತ್ರ ಪೇರೆಂಟ್ಸ್ ನೋಡೋದಿಲ್ಲ. ಸೊ ಎಷ್ಟೋ ಜನ ಇವಾಗ ರಿಲೇಷನ್ ಅಲ್ಲಿ ಮದುವೆ ಆಗಿರ್ತಾರೆ, ಎಲ್ಲರೂ ಖುಷಿಯಾಗಿರ್ತಾರ. ಆದ್ರೆ ಅವ್ರು ಪ್ರೀತಿ ಮಾಡಿ ಅಂತವ್ರು ಕೊಟ್ರೆ ಅವ್ರಿಗೆ ಈ ಹುಡ್ಗ ಏನಂತ ಹುಡ್ಗಿಗ್ ಗೊತ್ತಿರುತ್ತೆ, ಹುಡ್ಗಿ ಏನಂತ ಹುಡ್ಗನ್ ಗೊತ್ತಿರುತ್ತೆ. ಹಾಗಾಗಿ ಅವ್ರು ಖುಷಿಯಾಗಿರ್ಬೇಕಾದ್ರೆ ಪ್ರೀತಿ ಮಾಡಿರೋಂಥವ್ರಿಗೆ ಪೇರೆಂಟ್ಸ್ ಅಡ್ಡಿ ಮಾಡಬಾರ್ದು. ಸೊ ಪ್ರತಿಯೊಬ್ಬ ಲವರ್ಸು ಸಹ ಈ ಮೂವಿಯನ್ನು ನೋಡ್ಬೇಕು. ಅದೇ ರೀತಿಯಾಗಿ ಪೇರೆಂಟ್ಸ್ ಸಹ ಈ ಮೂವಿನ ನೋಡಿ, ದಯವಿಟ್ಟು ಒಂದು ಬಾರಿ ಈ ಮೂವಿಯನ್ನು ನೋಡಿ. ಅದೇ ರೀತಿಯಾಗಿ ಹೊಸ ಟೀಮ್ನ ಬೆಳೆಸಿ. ಸರ್, ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರ ಮೇಡಮ್. ಸರ್, ನಿಮ್ ಬಗ್ಗೆ ಹೇಳೋ ಅಷ್ಟೇ ಇಲ್ಲ, ನಿಜವಾಗ್ಲೂ ನೋಡ್ತಾ ಇದ್ರೆ ತುಂಬಾ ಖುಷಿನೇ ಆಯ್ತು. ಸರ್, ನಿಮ್ದಂತೂ ಹೇಳೋ ಹಾಗಿಲ್ಲ. ನಿಮ್ಮನ್ನ ಈ ಮೂವಿ ನೋಡಿದವರೆಲ್ಲ ಹೊಡಿಬೇಕು ಅಂತ ಅನ್ಕೊಂತಾರೆ. ನನ್ಗಂತೂ ನೋಡ್ತಾ ಇದ್ರೆ ಲಾಸ್ಟ್ ಸೀನ್ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಅದೇ ರೀತಿಯಾಗಿ ನಮ್ ಚಿಕ್ಕಬಳ್ಳಾಪುರ ವರದರಾಜ್ ಸರ್ ಅವರು ತುಂಬಾ ಚೆನ್ನಾಗಿ ಸಂಭಾಷಣೆಯನ್ನ ಬರ್ದಿದ್ರೆ. ಸರ್, ಡೈರೆಕ್ಟರ್ ಯಾರು ಗೊತ್ತಾಗ್ಲಿಲ್ಲ, ಬಂದಿಲ್ವಾ?
ಸ್ಮರಣ್ ರೆಡ್ಡಿ ಅಂತ, ಅವ್ರು ಬಂದಿಲ್ಲ ಇವತ್ತು.
ಸೊ ಅವ್ರಿಗೆ ನನ್ನ ಪರವಾಗಿ ತುಂಬಾ ಧನ್ಯವಾದಗಳು. ಇನ್ನ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕಾದ್ರೆ, ಸರ್ ಯಾರು ಪ್ರೊಡ್ಯೂಸರ್ ಎಲ್ಲಿದ್ರ?
ಇದು ಒಂಥರ ಎಲ್ಲ ತಂಡ, ಒಂದ್ ತಂಡನೇ ಸಿನಿಮಾ.
ಸೊ ಪ್ರೋ ಇದರಲ್ಲಿ ತುಂಬಾ ಜನ ದುಡ್ಡನ್ನು ಹಾಕಿದ್ರೆ. ಯಾಕಂದ್ರೆ ಒಂದು ಮಗುಗೆ ಜನ್ಮ ಕೊಡ್ಬೇಕಾದ್ರೆ ತಾಯಿ ನಾನಾ ಕಷ್ಟವನ್ನು ಪಡ್ತಾಳೆ. ಅದೇ ರೀತಿಯಾಗಿ ಒಂದು ಸಿನಿಮಾ ಥಿಯೇಟರ್ ಮೇಲೆ ಕಾಣ್ಬೇಕಾದ್ರೆ ಆ ಪ್ರೊಡ್ಯೂಸರ್ ಅದಕ್ಕಿಂತ ಹತ್ತರಷ್ಟು ಕಷ್ಟಪಟ್ಟಿರ್ತಾರೆ. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರು ಸಹ ನಿಮ್ಮ ಮೊಬೈಲ್ ಸ್ಟೇಟಸ್ ಹಾಕೊಳ್ಳಿ, ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಈ ಚಿತ್ರಕ್ಕೆ ಶುಭವಾಗ್ಲಿ. ಸೊ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
Thank you, thank you so much.